ಬಿಟ್ಟ ದೇವರಿಲ್ಲ.
ಹೌದ್.
ಹೌದಪ್ಪ ಹೌದು, ದೇವರ ನೀನು.
ಹೌದು ಹೌದು.
ನೀರ ಇಲ್ಲದೆ ಜಳಕ ಮಾಡಿರಬೇಕು, ಅರಿವೇ ಇಲ್ಲದ ಮಡಿ ಹುಟ್ಟಿರಬೇಕು.
ಹೌದು.
ಎಚ್ಚರದಲ್ಲಿ ನಿದ್ದೆ ಹತ್ತಿರಬೇಕು, ಹಿಂದ ಮುಂದಿನ ಸುದ್ದಿ ತಿಳಿತಿರಬೇಕು.
ಹೌದು ಹೌದು.
ಹೌದಪ್ಪ ಹೌದು, ದೇವರ ನೀನು.
ದೇವರ ನೀನು.
ಬತ್ತಿ ಇಲ್ಲದ ಚಿಲುಮಿ ಸೇದಿರಬೇಕು, ಶೆರೆ ಕುಡಿಯದ ನಿಶೆ ಆಗಿರಬೇಕು.
ಸರ, ಜೋಲಿ ಹೋಗಿ ಎಲ್ಲಿ ಬೀಳ್ಬೇಕಾಗ್ಯದ?
ಜೋಲಿ ಹೋಗಿ ಗುರುವಿನ ಪಾದ ಮೇಲೆ ಬೀಳಬೇಕಾಗ್ಯದ ಎಲ್ಲ ಇವತ್ತು.
ಹೌದ್. ಪಾದ ಮೇಲೆ ಬಿದ್ದಿದಾಗಿದ್ರ ಮಾನವ ಜನ್ಮ
ಸಫಲ ಆಗ್ತದ.
ಹೌದ್.
ಇವತ್ತು ಈ ಕರಗಾವ ಗ್ರಾಮದೊಳಗ
ಗ್ರಾಮದೊಳಗ
ಆ ನನ್ನಪ್ಪ ಬೀರಸಿದ್ದನ ಹುಟ್ಟು ಹಬ್ಬದ ನಿಮಿತ್ತವಾಗಿ
ನಿಮಿತ್ತವಾಗಿ
ಎರಡು ಡೊಳ್ಳಿನ ಕಲಾ ಮೇಳಗಳನ್ನ ಬರಮಾಡಿಕೊಂಡು
ಬರಮಾಡಿಕೊಂಡು
ಸತ್ಯ ಸಿದ್ಧರ ಕೀರ್ತಿ, ಶರಣರ ಮಾಡಿರ್ತಕ್ಕಂಥ ಪವಾಡಗಳು, ಹಾಲ ಮತದೊಳಗ
ಹೌದ್. ಪ್ರಶ್ನೋತ್ತರಗಳು,
ಪ್ರಶ್ನೋತ್ತರಗಳು ಬಹಳ ಚಂದ ಸಾಗಿ ಬಂದವು ಎಲ್ಲನ್ನ.
ಸಾಗಿ ನಡೆದದಲ್ರಿ ಸರ.
ಯಾಕಂತಂದ್ರೆ ಎಲ್ಲನ್ನ
ಯಾಕ್ರಿಪ್ಪ?
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಪುಂಡ್ಲಿಕನ್ನವರು ಏನು ಮಾತಾಡಿದ್ರು?
ಹೌದ್. ಹೌದ್.
ನಾ ಏನ್ ಹೇಳಿದ್ದೆ ಅವ್ರಿಗೆ ಒಂದೇ ಮಾತು, ಯಾಕೋ ಬಹಳ ಬಿಪಿ ರೇಸ್ ಮಾಡ್ಕೊಂಡ್ರು ಅವ್ರು.
ಯಾಕೆ ತರಾಸ್ ಮಾಡ್ಕೊಳತ್ತಾರ ಗುರ್ತಾಗೋತಾಗೈತ್ ನಮಗದ.
ಯಾಕಂದ್ರ ಪುಂಡ್ಲಿಕನ್ನ ಕತಿ ಹೇಳಿದ ಹಂಗ ನಾಯಿ ತಿಂದಂಗ ಆಗಬಾರ್ದು.
ಹೌದ್.
ಇಂಥ ಕತಿ ಹೇಳಿದ್ರು ಅಂತೇಳಿ.
ಹೌದ್ ಹೌದ್, ಹಂಗ ಆಗ್ಬಾರ್ದಂತ ಹೇಳ್ಯಾದ.
ಹೇಳ್ಯಾರ, ನೀವು ನಾಯಿ ತಿಂದಂಗ ಆಗಬಾರ್ದ ತಟ್ಟೆ ಹೇಳಿ ನಾನು.
ಹೌದ್.
ನಾಯಿ ನೀವ ತಿಂದರೈತಿ, ನಾವೆಲ್ಲಿ ಹೇಳಿದ್ವು?
ಇಲ್ಲ, ಆ ಕತೆ ಒಳಗ ಏನ್ ಅರ್ಥದ ಅಂತೇಳಿ ನೀವ ತಿಳ್ಕೊಳ್ರಿ.
ಹೌದ್ ಹೌದ್ ಹೌದ್ರಿ ಸರ.
ಅದಕ್ಕ ಬಹಳ ಚಂದ ಮಾತಾಡಿದ್ರು. ಇವತ್ತ ಶರಣರು ಮತ್ತು ಸಿದ್ಧರ ವಿಷಯ ಒಳಗ ಯಾಕ ಯೋಗಿನಾದ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ಇವರ ಸತ್ಯ ಸಿದ್ಧರು ಏನು ಮಾಡ್ಯಾರಂತಕ್ಕಂಥದ್ದು ನಮ್ಮ ಪುಂಡ್ಲಿಕಣ್ಣ ಅವರು ಈಗಾಗಲೇ ನಿಮಗೆ ಹೇಳಿದ್ರು.
ಹೌದು. ಹೌದ್. ಹೌದ್. ಹೇಳ್ರಲ್ರಿ ಸರ.
ಶರಣರು ಭೂಮಿ ಒತ್ತಿ ಮುಳುಗಿದ ಸೂರ್ಯನನ್ನ ಮ್ಯಾಗ ತಂದದ ವಿಷಯವನ್ನು ನಾನು ಪ್ರತಿಪಾದನೆ ಮಾಡಿದ್ದೆ.
ಹೌದ್ ಹೌದ್ ಹೌದ್ರಿ ಸರ.
ಯಾಕ ಶರಣರಂದ್ರ ಸಾಮಾನ್ಯದವರಲ್ಲ.
ಹೆಂಗ್ರಿಪ್ಪ?
ಶರಣರಲ್ಲಿ ಒಂದು ಏನದಪ್ಪ ಅಂತಂದ್ರ ಎಲ್ಲಾರು ಒಂದೇ ಅಂತ ಹೇಳಿ ತಿಳಿತಕ್ಕಂತ ಭಾವ ಯಾರಲ್ಲಿ ಐತಪ್ಪ ಅಂತಂದ್ರ ಅದು ಶರಣರಲ್ಲಿ ಐತಿ.
ಹೌದು ಹೌದು.
ಎಲ್ಲದಕ್ಕೂ ದಯಾ ತೋರ್ಸವ್ರು ಶರಣರು.
ಹೌದ್.
ಸತ್ಯ ಶರಣರು
ಹೌದ್.
ಈ ಭೂಮಿ ಒಳಗ, ಈ ಭೂಮಿ ಮ್ಯಾಲ ಎಂತ ಕೀರ್ತಿ ಉಳಿಸಿದ್ರು.
ಎಂತ ಕೀರ್ತಿ ಉಳಿಸ್ಯಾರ್ರಿ ಸರ?
ಯಾಕಂದ್ರ ಮೂರು ಮೂರು ದಿವಸಗಟ್ಲೆ ಮಣ್ಣಾಗ ಕೂತು
ಮಣ್ಣಾಗ ಕೂತು
ಕೀರ್ತಿಯನ್ನ ಉಳಿಸಿದವರು ಸತ್ಯ ಶರಣರು.
ಅದ್ರ ಮಣ್ಣ ಮ್ಯಾಲ ಕೂತು ಏನ್ ಒಳಗ್ ಕೂತ್ರಿ?
ಏ ಕೇಳು ಮಾತು ಹೆಂಗದ?
ಹೆಂಗದರಿ ಸರ?
ಲಚ್ಚಾನದ ಸಿದ್ಧಲಿಂಗನ ಶಿಷ್ಯ ಮುಗುಳ ಕೋಡದ ಎಲ್ಲಾ ಲಿಂಗರು.
ಹೌದು ಹೌದು ಹೌದ್ರಿ ಸರ.
ಮುಗುಳ ಕೋಡದ ಎಲ್ಲಾ ಲಿಂಗ ಶರಣರು.
ಹೌದ್.
ಕಲಿಮೀರಿಗೆ ಒಳಗ ಎಲ್ಲಾ ಶಿಷ್ಯರಿಗೆ ಹೇಳ್ತಾರು.
ಏನಂತ ಹೇಳ್ತಾರ್ರಿ ಸರ?
ನಾಳೆ ಎಲ್ಲಾರ್ದು ಶಿಷ್ಯ ಪರೀಕ್ಷೆ ಆಗುದದ.
ಹೌದು.
ಎಲ್ಲರಿಗೂ ನಾಳೆ ಲಚ್ಚಾನದ ಸಿದ್ಧಲಿಂಗರು ಮೂರು ಮೊಳ ತೆಗ್ಗ ತೆಗೆದು ಆ ಮಣ್ಣಾಗ ನಿಮ್ಮನ್ನ ಹೂತು ಬಿಡವ್ರದಾರ 3 ದಿವಸಗಳ ಕಾಲ.
ಹೌದು ಹೌದು ಹೌದು.
ಯಾರು 3 ದಿವಸಗಳ ಕಾಲ ಮಣ್ಣೊಳಗಿರ್ತಿರ್ಲ ಅವರನ್ನ ಪರೀಕ್ಷೆ ಮಾಡವ್ರದಾರ ಲಚ್ಚಾನ ಸಿದ್ಧಲಿಂಗರಂದಾಗ.
ಹೌದು.
ಅರ್ಧೊಟ್ಟಿರ್ತಕ್ಕಂಥ ಎಲ್ಲಾರು ಜಾಗ ಬಿಟ್ಟು
ಹೌದು ಹೌದು ಹೌದು.
ಮುಗುಳ ಕೋಡದ ಎಲ್ಲಾ ಲಿಂಗ ಮಾತ್ರ ಒಬ್ಬನೇ ಉಳಿದ ಎಲ್ಲನ್ನ.
ಹೌದ್ರಿ ಸರ.
ಲಚ್ಚಾನದ ಸಿದ್ಧಲಿಂಗರು ಮುಗುಳ ಕೋಡದ ಎಲ್ಲಾ ಲಿಂಗನನ್ನ ಮೂರು ಮೊಳ ತಗ್ಗ ತೆಗೆದು ಮಣ್ಣಾಗ ಮುಚ್ಚಿದ್ರೆ ಎಲ್ಲನ್ನ.
ಹೌದ್. ಹೌದು ಹೌದು ಹೌದ್ರಿ ಸರ.
ಮಣ್ಣಾಗ ಮುಚ್ಚಿರು. 3 ದಿವಸಗಳ ಬಿಟ್ಟ ಆ ಮಣ್ಣಾಗ ಮುಚ್ಚಿರ್ತಕ್ಕಂತ ಎಲ್ಲಾ ಲಿಂಗನನ್ನ ತೆಗೆದು ನೋಡ್ತಾರೆ ಎಲ್ಲನ್ನ.
ಹೌದ್. ಹೌದು ಹೌದು ಹೌದು.
ಮಣ್ಣೊಳಗ ಮೂರ ಮಳ ತಗ್ಗದೊಳಗೆ ಕೂತಿರ್ತಕ್ಕಂತ ಎಲ್ಲಾ ಲಿಂಗ ಸಿದ್ಧಲಿಂಗ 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 ಅಂತಕ್ಕಂತ ನಾಮ ನುಡಿತಿರ್ತಾನು.
ಹೌದು ಹೌದು. ಹೌದು ಹೌದು.
3 ದಿವಸ ಆದ ಮೇಲೆ ತೆಗೆದು ನೋಡಿದ್ರು ಸಿದ್ಧಲಿಂಗ ಅಂತಕ್ಕಂತ ನಾಮ ನೋಡಿದ. ಇಂಥ ಸತ್ಯ ಕೀರ್ತಿಯನ್ನು ಜಗತ್ತಿನೊಳಗೆ ಉಳಿಸಿದ್ರು ಮುಗಳಕೋಡ ಎಲ್ಲಾ ಲಿಂಗ ಶರಣರು.
ಹೌದು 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 ಹೌದು.
ಅವಾಗ ಎಲ್ಲಾ ಲಿಂಗಗ ಲಚ್ಚಾನ ಸಿದ್ಧಲಿಂಗರು ಹೇಳ್ತಾರು,
ಏನತ್ರಿ?
7 ದಿವಸಕ್ಕೆ ಎಲ್ಲಿ ಹೊತ್ತು ಮುಳುಗ್ತದಲ್ಲ,
ಹೌದ್.
ಎಲ್ಲಿ ಸೂರ್ಯ ಅಸ್ತ ಆಗ್ತಾನಲ್ಲ,
ಸೂರ್ಯಾಸ್ತ,
ಅಲ್ಲೇ ನೀವು ವಸ್ತಿ ಮಾಡು, ಅಲ್ಲಿ ನಿನ್ನ ಪವಾಡ ಆಗ್ತದ, ಕೀರ್ತಿ ಆಗ್ತದ, ಜಗತ್ತಿನೊಳಗೆ ನಿನ್ನ ನಾಮ ಉಳಿತದ ಅಂತ ಹೇಳಿದ್ರು.
ಮುಂದೆ ಏನಾಕ್ಕದ್ರಿ ಸರ?
ಮುಗೋಳ ಕೋಡಕ್ಕ ಬಂದ್ರೆ 7ನೇ ವಸ್ತಿ.
ಹೌದ್.
ಮಶಾನ ಭೂಮಿ ಒಳಗ
ಮಶಾನ ಭೂಮಿ ಒಳಗ
ವಸ್ತಿ ಹೊಡೆದ್ರು, ಮುಗುಳ ಕೋಡ ಮುಕ್ತಿ ಮಂದಿರ ಮಾಡಿದ್ರು ಎಲ್ಲಾ ಲಿಂಗ ಶರಣರು.
ಹೌದು ಹೌದು.
ಟೀಕದರಿಪ್ಪ.
ಎಷ್ಟು ದಿವಸ? 3 ದಿವಸ ಮಣ್ಣೊಳಗೆ ಕುಂತ ಎದ್ದು ಬಂದು ಪವಾಡ ಮಾಡಿದವರು ನಮ್ಮ ಶರಣರು.
ಹೌದು ಹೌದು.
ಯಾಕಂತಂದ್ರ ನಮ್ಮ ಪುಂಡ್ಲಿಕಣ್ಣವ್ರು ಹೇಳಿದ್ರು,
ಏನಂತ ಹೇಳಿದ್ರು?
ನಮ್ಮ ಅಣ್ಣವರು ಒಂದು ಮಾತಂದ್ರು, ನೀವು ಏನು ಕೇಳೋರ್ದಾರಿ ಅಮೋಘ ಸಿದ್ಧ ಮಾಳಿಂಗರಾಯನ ಇತಿಹಾಸದೊಳಗೆ ಕೇಳ್ರಿ.
ಏನಂದ್ರು? ಹೌದ್.
ಯಾಕಂದ್ರ ಶರಣರು ಸಿದ್ಧರು.
ಹೌದ್.
ಶರಣರಲ್ಲಿ ಏನದಪ್ಪ ಅಂತಂದ್ರ ಅವ್ರು ಹೇಳಿದ್ರು, ಆ ಸತ್ತ ಕೂಸಿನ ಜೀವಂತ ಮಾಡ್ಯಾರ ಸಿದ್ಧರು. ಇಲ್ಲಿ ಯಾರ ಹೆಚ್ಚಿನವರ ಕಡಿಮೆ ಅವರ ಅಂತ ಹೇಳಿ
ವಾದ ಮಾಡುದಲ್ಲ,
ವಾದ ಮಾಡುವುದಲ್ಲ.
ಹೌದ್.
ಯಾಕಂತಂದ್ರ ಸಿದ್ಧರು ಸಾಮಾನ್ಯದವರಲ್ಲ, ಶರಣರು ಸಾಮಾನ್ಯದವರಲ್ಲ.
ನಾವು ಮೊದಲನೇ ಸಂದಿಗೆ ಹೇಳಿದ್ದೀವಿ.
ಸಿದ್ದಪ್ಪ ಅಂತಕ್ಕಂತ ಶರಣ ಎಲ್ಲನ್ನ ಸತ್ತ ಕೂಸಿನ ಮೇಲ ಹಿಂಗ ಕೈ ಎಳೆದ ಜೀವಂತ ಮಾಡ್ಯಾನ ಅಂತ ತಾಕತ್ತು ಶರಣರ ಬಲ್ಯನು ಅದ.
ಹೌದ್. ಹೌದು. ಅದರಿಪ್ಪ ಅದ.
ಯಾಕ ಶರಣರು ಹೇಳಿದವರು ಆ 55 ವರ್ಷ ಮುಪ್ಪಾವಸ್ಥೆ ಆದವರಿಗೆ ಮಕ್ಕಳ ಕೊಟ್ಟ.
ಮಕ್ಕಳ ಹಾ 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 ಹಾ.
ಇವ್ರು ಏನು ಬೀರ್ದೇವ್ರು ಮಾಡಿದ್ರ ಅಂತ ಹೇಳಾರ, ಮುಗುಳ್ಕೊಡು ಮುತ್ತ ಅಂತ ಹೇಳಿದ್ರು.
ಓ ಕಕ್ಕ.
ನಾವು ಚಾದರ್ ಹರಿಯತ್ತೈತಿ ಗಪ್ಪ ಕಾಕಂದಲ್ಲಿ ಸುತ್ತಕೊಂಡು ಮಕ್ಕೊಂಡ.
ಏ ಇಲ್ಲ ಹುಡುಗ, ಮುಂದಿನ ಮುಂದಿನ ಹಾಡು.
ಹಾ ಹಾ ಕಾಕ, ನಮ್ಮ ಪಾಲಿಗೆ ಇವತ್ತ ಶರಣರದ ಬಂದೈತಿ.
ಹೇಳ ಹೇಳ. ಹಾಂ ಹಾಂ, ಹೇಳ ಹೇಳ ಹೇಳ.
ಯಾಕಂದ್ರ ನೀವು ಶಾಂತ ಕೂತ್ ಕೇಳ ಅಂದ್ರೆ ಹೇಳಕ್ ಬರ್ತೈತಿ.
ಹೇಳ ಹೇಳ.
ಹೌದ್.
ಯಾಕಂದ್ರ ಮನ್ಯಾಗ ಮಾಡಿರ್ತಕ್ಕಂತ ಪಾಪ ಕರ್ಮಾದಿಗಳನ್ನ ಈ ಬೀರ್ ದೇವ್ರ ಪೌಳ್ಯಾಗ ಬಂದ ಕುಂತು ಶಾಂತ್ಲೆ ಕೇಳ್ರ ಇಲ್ಲಿ ಕಳ್ಕೊಳಕ್ ಬರ್ತೈತಿ.
ಹಲೋ.
ಹಾಂ, ಎಲ್ಲ ಹೇಳ ಹೇಳ.
ಮತ್ತ
ಮತ್ತೆ ಇಲ್ಲೂ ಬಂದ ಗದ್ಲ ಮಾಡ ಕಟ್ಟಿ ಮಾಡಿ ಪಾಪಗಳಂದ್ರ ಈ ಇಲ್ಲಿ ಮಾಡಿರ್ತಕ್ಕಂತ ಪಾಪ ಮನ್ಯಾಗ ಕಳ್ಕೊಳಕ್ ಬರಂಗಿಲ್ಲ ಕಾಕ,
ಮತ್ತಟ್ಟು ನಾವು.
ಏ ಬರಬರಿ
ಹೌದು ಹೌದು.
ಹೌದೇನಿಲ್ಲ?
ಬರಬರಿ.
ಹೌದ್.
ಅದಕ್ಕ ಇವತ್ತು ಶರಣರು ಮಾಡಿದ್ದು ನಾವ್ ಹೇಳ್ಬೇಕಾಯ್ತಂದ್ರ ಅದನ್ನ ಕೇಳ್ಕೋಬೇಕಾದ್ರೆ ನಿಮ್ ಕೆಲಸ ಅದ.
ಹೌದು ಹೌದು ಹೌದು.
ಅದಕ್ಕೆ ಈಗ ಟೇಸ್ ಕಡೆ ಕಾಲ್ ಮಾಡಿ ಮಕ್ಕೋಬೇಡ ಕಾಕ. ಇನ್ನೊಂದು ಸಂದ ಅದ ಬಾಳಿಲ್ಲ.
ಇದೊಂದೇ ಮುಗಿತದ ನಮ್ದು.
ಹಾ, ಅದಕ್ಕೆ ಎಲ್ಲನ್ನ ಯಾವ ಮೈಬೂಬ ಸುಬಾನಿ 60 ವರ್ಷ ಆಗಿರ್ತಕ್ಕಂತ ಸತಿಪತಿಗೆ ಒಂದಲ್ಲ ಹೇಳಿದವರು.
ಹೌದ್. ಹೌದ್.
ಆ ಇಂಥವ್ರು ಯಾರೇ ನಿಮ್ಮಲ್ಲಿ ಆ ಶರಣರ ಮಕ್ಕಳ ಕೊಟ್ರ ಹೇಳ್ರಿ.
ಹೌದು ಹೌದು.
ಮೈಬೂಬ ಸುಬಾನಿ ಅಂತಕ್ಕಂಥವ ಶರಣ 60 ವರ್ಷ ಆಗಿರ್ತಕ್ಕಂಥ ಸತಿಪತಿಗೆ ಒಂದಲ್ಲ ಎರಡಲ್ಲ 11 ಮಕ್ಕಳ ಕೊಟ್ಟನ.
ಆಹಾ.
ಈಗ ಇಸ್ಲಾಮ ಧರ್ಮದೊಳಗ 11 ಜಾರ್ತ ಅಂತೇಳಿ ಇನ್ನೂ ಕೀರ್ತಿ ಉಳಿದದ.
ಹೌದು ಹೌದು.
ಹೇಳ್ರಿ ಹೆಂಗ?
ಇಂಥ ಕೀರ್ತಿ ಜಗತ್ತಿನ ಒಳಗ ಶರಣರ ಮಾಡ್ಯಾರೆಲ್ಲನ.
ಹೌದು ಹೌದು ಹೌದು.
ಅದಕ್ಕೆ ಇನ್ನು ಒಂದು ಎರಡು ಮಾತು ಏನಪ್ಪಾ ಅಂತಂದ್ರ, ಹಾಲು ಮತದೊಳಗ ನಮ್ಮ ಸರಜೋಡಿ ಕಲಾವಂತರಿಗೆ ಎರಡು ಪ್ರಶ್ನೆಗಳನ್ನ ಕೇಳಿದ್ದೀವಿ.
ಹೌದು ಹೌದ್ರಿ ಸರ.
ಆ ನಾಗಮ್ಮ ಬಸಮ್ಮ ಅಂತಕ್ಕಂಥ ಹಾಲು ಮತದೊಳಗ ಪವಾಡ ಪುರುಷರು ಒಬ್ಬ ಮಹಾಪುರುಷಗೆ ದುಡ್ಕೊಂಡಾರ. ಎದಕ್ಕ? ಮಕ್ಕಳಿಲ್ಲದಕ್ಕಾಗಿ.
ಹೌದು.
ಯಾಕ ಸತ್ಯ ಸಿದ್ಧರ ಮಕ್ಕಳಿದ್ದವ್ರಿಗೆ ಮಕ್ಕಳ ಕೊಟ್ಟಾರ, ತುಂಬಿದ ಒಳೆಯಾಗ ಕಂಬಳಿ ಹಾಸ್ಯಾರ, ಬರಗಾಲ ಬಿದ್ದಾಗ ಕಂಬಳಿ ಬೀಸಿ ಮಳಿ ಕರೆದಾರ.
ಹೌದು ಹೌದ್ರಿ ಸರ.
ಅಂತ ಶರಣರ ಬಲ್ಲೆ, ಅಂತ ಸಿದ್ಧರ ಬಲ್ಲೆ ಮಕ್ಕಳ ಬೇಡ್ಯಾರ. ಅವರ ತ್ರಾಸ ನೋಡಿ ಅಲ್ಲೇ ಅದೇ ಊರಿಗೆ ಬಂದ ಆ ಮಹಾಪುರುಷ ನೀವು ಬರಬೇಡ ಅಂತೇಳಿ ಅವ್ರ ಊರಿಗೆ ಬಂದಾನ. ಆ ಮಹಾಪುರುಷನ ಹೆಸರು ಏನಂತ ಕೇಳಿದ್ದಿ.
ಹೌದ್ ಹೌದ್.
ಅವ್ರ ನಮಗ ಆ ವಿಷಯ ಗೊತ್ತಿಲ್ಲ, ಅದು ನಮಗ ಸಿಕ್ಕಿಲ್ಲ ಅಂತ ಹೇಳಿದ್ರು.
ಇನ್ನೊಂದ್ ಏನ್ ಹೇಳಿದ್ರಿಪ್ಪ?
ಇನ್ನೊಂದು ಮಾತು ಏನ್ ಕೇಳಿದಂದ್ರೆ ಎಲ್ಲಾರ್ಗೂ ತಿಳಿಯುವಂಗ, ಆ ಹಾಲ ಮತದೊಳಗ ಒಬ್ಬ ರಾಜ ಬ್ಯಾಟಿ ಆಡಕ ಹೋಗಿದ್ದ.
ಏನ್ರಿ ಅದು? ಹೌದ್.
ಆ ಬ್ಯಾಟಿ ಆಡುವಂತ ರಾಜಗ ನೀರಡಿಕೆ ಆಗಿತ್ತು. ಕುರುಬನ ಬಲ್ಲೆ ತತ್ರಾನಿಗೆ ಒಳಗಿಂದ ನೀರು ಕೇಳಿದ, ನೀರು ಕೊಟ್ಟ.
ಹೌದ್.
ಅವಾಗ ಆ ಬಹುಮಾನವಾಗಿ ರಾಜ ಒಂದು ಹೂ ಕೊಟ್ಟಾನ. ಆ ಹೂವನ್ನ ಕುರುಬ ಆ ಯಾರಿಗೆ ಅರ್ಪಣೆ ಮಾಡಿದ ಅಂತ ಕೇಳಿನಿ.
ಹೌದ್.
ಅದನ್ನ ಆ ಕುರುಬ ತನ್ನ ಗೊಂಗಡಿ ಒಳಗಿರ್ತಕ್ಕಂಥ ಕುರಿಮರಿಗೆ ಅರ್ಪಣೆ ಮಾಡ್ಯಾರಂತಕ್ಕಂಥ ಹೇಳ್ತಕ್ಕಂಥ ಮಾತ ಕರೆಕ್ಟ್ ಅದ.
ಹೌದ್.
ಆ ಇನ್ನೊಂದು ಎರಡು ಮಾತನ್ನ ನಮಗೆ ಕೇಳಿದ್ರು.
ಏನಂತ ಕೇಳಿದ್ರಿ?
ಆ ಹಾಲು ಮತದೊಳಗ
ಹಾಲು ಮತ್ತದೊಳಗ
ಒಬ್ಬ ಕುರಿ ಕಾಯ್ತಕ್ಕಂಥ ಹುಡುಗನ
ಹೌದ್.
ಮೈ ಒಳಗ,
ಮೈ ಒಳಗ
ಅಂದ್ರ ಅವನ ಶರೀರದೊಳಗ ಒಬ್ಬಕ್ಕೆ ದೇವಿ ಪ್ರವೇಶ ಆಗ್ಯಾಳು.
ಏನೋ ಕುರಿ ಕಾಯ್ತಕ್ಕಂತ ಹುಡುಗನ ಮೈ ಒಳಗ
ಕುರಿ ಕಾಯ್ತಕ್ಕಂಥ ಕುರುಬನ ಹುಡುಗನ ಮೈ ಒಳಗ ಒಬ್ಬಕ್ಕೆ ದೇವಿ ಪ್ರತ್ಯಕ್ಷ ಆಗ್ಯಾಳು.
ಪ್ರವೇಶ ಆಗ್ಯಾಳು.
ಆ ದೇವಿ ಹೆಸರೇನ?
ಹೌದ್.
ಅವರ ನಾಲ್ಕು ವಸ್ತುಗಳನ್ನ ಮುಚ್ಚಿಟ್ಟಾರ. ಆ ವಸ್ತುಗಳ ಹೆಸರೇನ?
ಹೌದು ಹೌದು.
ಇದು ಅವರ ನಮಗೆ ಕೇಳಿರ್ತಕ್ಕಂತ ಪ್ರಶ್ನೆ.
ಹೌದು ಹೌದು ಹೌದ್ರಿ ಸರ.
ಇನ್ನೊಂದು ಮಾತು ಏನ್ ಕೇಳ್ಯಾರಂದ್ರೆ ಎಲ್ಲನ, ಹಾಲು ಮತದೊಳಗ 33 ಕೋಟಿ ದೇವತೆಗಳಿಗೆಲ್ಲ ಆ ಕೊಲ್ಲಾಪುರ ಮಾಯಿ ಬಂದಿಖಾನೆ ಒಳಗ ಹಾಕ್ಯಾಳ.
ಏನ್ರಿ ಅದು? ಹೌದ್.
ಅಲ್ಲಿ ಎಲ್ಲಾ ಸಿದ್ಧರ ಹಾಕ್ಯಾಳ, ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ ಅಂತ ಹೇಳಿ ಎರಡು ಪ್ರಶ್ನೆಗಳನ್ನ ಕೇಳ್ಯಾರ.
ಸಿದ್ರನೆಲ್ಲ ಪ್ರಶ್ನೆ ಕೇಳ್ಯಾರ. ಹೌದ್.
ಯಾಕಪ್ಪ ಅಂತಂದ್ರ ನಮಗೆ ಎಷ್ಟು ಗೊತ್ತದಲ್ಲ ಅಂತ ವಿಷಯವನ್ನು ಪ್ರತಿಪಾದನೆ ಮಾಡುವುದದ.
ಹೌದ್ ಹೌದು ಹೌದು ಹೌದ್ರಿಪ್ಪ.
ಆ ಅವರು ಕೇಳಿರ್ತಕ್ಕಂಥ ಒಂದನೇ ಪ್ರಶ್ನೆ ಉತ್ತರ
ಏನ್ರಿ ಅದು?
ಹಾಲು ಮತದೊಳಗ ಕುರಿ ಕಾಯ್ತಕ್ಕಂಥ ಕುರುಬನ ಮೈ ಒಳಗ ಬಂದಿರ್ತಕ್ಕಂಥ ದೇವಿ ಯಾರಪ್ಪ ಅಂತಂದ್ರೆ ಎಲ್ಲನ್ನ
ಹೌದ್. ಯಾರಿಪ್ಪ?
ಪಟ್ಟಲದಮ್ಮ.
ಪಟ್ಟ.
ಪಟ್ಟಲದಮ್ಮ.
ಇದು ಹಾಲು ಮತ ಸ್ತ್ರೀಯರಂತಕ್ಕಂತ ಬುಕ್ಕದೊಳಗ
ಶಂಕರ್ ಕುಂಬಾರ್ ಅವರು ಬರೆದಿರ್ತಕ್ಕಂಥದ್ದು.
ಇದು ಶಂಕರ್ ಕುಂಬಾರ ಗುರುಜಿ ಅವರು ನಮ್ಮ ಇದ್ರವರು ಗಬ್ಬೂರ್ ಅವರು ಬರೆದಿರ್ತಕ್ಕಂತ ಬುಕ್ಕದೊಳಗ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಆ ಪಟ್ಟಲದಮ್ಮ ಕುರಿ ಕಾಯ್ತಕ್ಕಂತ ಕುರುಬನ ಮೈ ಒಳಗ ಬಂದು ನಾಲ್ಕು ವಸ್ತುಗಳನ್ನ, ಯಾಕಂದ್ರ ಯಾವ್ಯಾವ ವಸ್ತುಗಳನ್ನ ಮುಚ್ಚಿಟ್ಟಿರತ್ತ ಕೇಳ್ಯಾರ.
ಕಬ್ಬೂರು. ಬಂದು ಆ ನಾಲ್ಕು ವಸ್ತುಗಳ ಹೆಸರು ಏನ್ರಿ?
ಆ ಮೈಯಾಗ ಬಂದು ಹೇಳಿರ್ತಕ್ಕಂಥ ನಾಲ್ಕು ವಸ್ತುಗಳು ಯಾವತ್ತು ಕೇಳ್ಯಾರು.
ಹೌದು.
ಒಂದು ತೆಂಗಿನಕಾಯಿ,
ತೆಂಗಿನಕಾಯಿ,
ಎರಡನೇದು ಕುಂಕುಮ, ಮೂರನೇದು ಭಂಡಾರ, ಒಂದು ಹೊಸ ವಸ್ತ್ರ.
ಕುಂಕುಮ, ಹೌದು.
ಇವು ನಾಲ್ಕು ಕಟ್ಟಿ ಆ ದೇವಿಯ ಒಂದು ಇದ್ರ ಹತ್ಯಕ ಆ ದೇವಿಯ ಬಲ ಮಕ್ಕಳದ ಆ ಇದ್ರ ಒಳಗ ಹೊಗದಿರ್ತಕ್ಕಂಥ ತೆಂಗನ ಹೊಗದಿರ ಈ ನಾಲ್ಕು ವಸ್ತ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಇದು ಲೇಖಬದ್ಧವಾಗಿ ಕುಲ್ಲ.
ಹೌದು. ಬರ್ಲಿ.
ಇನ್ನ ಇನ್ನೊಂದು ಮಾತು ಕೇಳ್ಯಾರ. ಅದು ಯಾಕಪ್ಪ ಅಂತಂದ್ರ ಲೇಖಬದ್ಧವಾಗಿ ನಮಗ ಉತ್ತರ ಸಿಕ್ಕಿಲ್ಲ, ಹಂಗ ಹೇಳ್ತಕ್ಕಂಥ ವಿಷಯ ಇಟ್ಕರೆ ಹೇಳುದು ಬೇಡ.
ಹೌದು.
ಅದಕ್ಕೆ ಇನ್ನು ಏನ ಬಹಳ ಸತ್ಯ ಸಿದ್ಧರು ಮತ್ತ ನಮ್ಮ ಶರಣರ ವಿಷಯ ಬಹಳ ಚಂದ ನಡೆದದ.
ಹೌದು.
ಯಾಕಂದ್ರೆ ಎಲ್ಲನ್ನ ಪುಂಡ್ಲಿಕಣ್ಣನ್ ಹೆಂಗಾಗಕತ್ತೈತಿ ಹೇಳೇನು.
ಹೆಂಗಾಗತೈತಿ?
ಆ ಒಬ್ಬ ಡಾಕ್ಟರ್ ಒಂದು ಬೋರ್ಡ್ ಹಾಕಿದೆಲ್ಲನ.
ಏನಂತ ಬೋರ್ಡ್ ಹಾಕಿದ್ದ?
ಜಾಗದ ಮೇಲೆ ಜಡ್ಡ ನಿವಾರಣೆ, ನಿಮ್ಮ ರೋಗ ನಿವಾರಣೆ ಆದ್ರ 500 ರೂಪಾಯಿ ಕೊಡಬೇಕು, ರೋಗ ನಿವಾರಣೆ ಆಗ್ಲಿಕ್ಕ 500ಕ್ಕೆ 500 ಹಾಕಿ 1000 ರೂಪಾಯಿ ಕೊಡ್ತಾನ ಅಂತೇಳಿ ಒಂದು ಬೋರ್ಡ್ ಹಚ್ಚಿ ಬಿಟ್ಟಿದ್ದ.
ಶಬಾಷ್ ಗಬ್ರು.
ಬೋರ್ಡ್ ಹಚ್ಚಿದ್ದ. ಒಬ್ಬ ಮನುಷ್ಯ ಏನ್ ಮಾಡಿದಪ್ಪ ಅಂತಂದ್ರ ಬೋರ್ಡ್ ನೋಡಿ ಡಾಕ್ಟರ್ನ ಪರೀಕ್ಷೆ ಮಾಡಿ 500ಕ್ಕೆ 1000 ರೂಪಾಯಿ ತರಬೇಕಂತ ವಿಚಾರ ಮಾಡಿದ.
ಬೋರ್ಡ್ ನೋಡಿ ಹೌದು ಹೌದು.
ಡಾಕ್ಟರ್ ಬಲ್ಲೆ ಹೋಗಿ ಸಾಹೇಬ್ರಿಗತ್ತಾನ,
ಓ ಡಾಕ್ಟರ್ ಸಾಹೇಬ್ರ, ಹೌದ್,
ನಮಸ್ಕಾರ ರೀ, ನನಗ ಹೊಟ್ಟೆ ನಾಲ್ಗೆಗೆ ರುಚಿನೇ ಗೊತ್ತಾಗವತ್ತು ಅಂತಂದ.
ಸ್ವಾದ ಏನು ಹತ್ವಾತು.
ಏನು ತಿನ್ನತಾನಿ, ಏನು ಮಾಡತ್ತಾನಿ, ಏನು ಉಣತಾನಿ, ನನ್ನ ನಾಲ್ಗೆಗೆ ಹೊಟ್ಟೆ ರುಚಿನೇ ಗೊತ್ತಾಗವತ್ತು ಅಂತ ಹೇಳ್ದ.
ಅವಾಗ ಡಾಕ್ಟರ್ ಸಾಹೇಬ್ರ ಏನಂತಾರ?
ಅವಾಗ ಹಿಂಗಾಗತ್ತತಿ ಬಾಬಾ ಅಂದವ.
ಹೌದು.
ಕಂಪೌಂಡ್ ಹೇಳ್ತಾನ,
ಏನಂತ?
ಓ ಕಂಪೌಂಡ್ ತಗೊಂಡು ಬಾ ಚುಮಣಿ ಎಣ್ಣೆ ಅಂದ.
ಬಾಯಿ, ಹೌದು.
ಒಂದ ಲೋಟದೊಳಗ ಚುಮಣಿ ಎಣ್ಣೆ ತಗೊಂಡ, ಈ ಕಳಿಕ್ಯಾಗ ಹತ್ತಿ ಹಿಡ್ದ, ಚುಮಣಿ ಎಣ್ಣೆ ಒಳಗ ಹತ್ತಿ ಎತ್ತಿ ಅವನ ಬಾಯಿ ಒಳಗ ಹಾಕಿ ತಿರುವಾಕತ್ತ ತಿರುವಾಕತ್ತ ಪೇಷಂಟ್ ಗಾಬರಿ ಆಗತ್ತದ.
ಹೌದು. ಹೌದು. ಏನಂತದ?
ಓ ಡಾಕ್ಟರ್ ಸಾಹೇಬ್ರ, ಚುಮಣಿ ಎಣ್ಣೆ ಯಾಕೆ ಹಚ್ಚಿ ನನ್ನ ಬಾಯಿಗೆ ತಿಕ್ಕಾಕತ್ತರಿ ಅಂತ ಕೇಳ್ದ.
ಹೌದು.
ಅವಾಗ ಡಾಕ್ಟರ್ ಅಂತಾನ, ಗೊತ್ತಾಯ್ತಿಲ್ಲ ಚುಮಣಿ ಎಣ್ಣೆ ಅನ್ನೋ ರುಚಿ ನಿನ್ನ ನಾಲಿಗೆಗೆ, ತಾಪಾಶೆ ಅಂದವ.
ಏನಂತಾನು? ಹೌದು.
ತಾಪಾಶೆ ಅಂದ. ಇವಂದ ವೈದ್ಯ ಪಾಶೆ ಅಂದು.
ಏನು ಡಾಕ್ಟರ್ ಪರೀಕ್ಷೆ ಮಾಡಕ್ ನಾ ಬಂದಣ್ಣಿ,
ಡಾಕ್ಟರ್ ಪರೀಕ್ಷೆ ಮಾಡಕ ನಾ ಬಂದೀನಿ, ನನ್ನ ವೈದ್ಯ ಪಾಶೆ ಅಂದ ತಲೆ ಕೆರ್ಕೋತ ವಾಪಸ್ ಬಂದ.
ಮತ್ತೇನಾಕದ್ರಿಪ್ಪ?
ಮತ್ತೆ 2-3 ತಿಂಗಳು ಹೋಯ್ತು. ಪೇಷಂಟ್ ತಲೆ ಒಳಗೆ ಏನ 500ಕ್ಕೆ 1000 ರೂಪಾಯಿ ಯಾವಾಗ ಒಯ್ಲಿ.
ಹೌದು ಹೌದು.
ಡಾಕ್ಟರ್ ತಲೆ ಒಳಗೆ ವಿಚಾರ ಏನ, ಯಾವಾಗ ಬೇಕಾದಾಗ ಬರ್ಲಿ, ಒಂದು ಪಾಶೆ ಎಸ್ಕೊಂಡೆ ಕಳಿಸೋದು.
ಹೌದು ಹೌದು ಹೌದು.
ಮತ್ತ 3 ತಿಂಗಳಾದ್ಮೇಲೆ ಹಾದೆಲ್ಲ ನಾ ಡಾಕ್ಟರ್ ಬಲ್ಲೆ.
ಮತ್ತೇನ್ ಹೇಳ್ಕೊತ ಹೋಗ್ತಾನ?
ಡಾಕ್ಟರ್ಗೆ ಹೇಳ್ತಾನ, ಓ ಸಾಹೇಬ್ರ, ನನಗ ನಿನ್ನೆ ಇವತ್ತ ನಾ ಏನ್ ಮಾಡತ್ತನಿ, 2-3 ದಿವಸ ಆತ ಏನ್ ಮಾಡೇನಿ, ಏನು ನನಗ ತರ್ಕ ಉಳಿವಲ್ದು, ನೆನಪೇ ಉಳಿವಲ್ದು ಅಂತ ಹೇಳ್ಬಿಟ್ಟ.
ಏನಂತ? ಓ. ಹೌದು ಹೌದು.
ಅವಾಗ ಡಾಕ್ಟರ್ ವಿಚಾರ ಮಾಡಿದ, ಬತ್ತಿದ ನಂದು ಕಾಯಂ ಪೇಷಂಟ್ ಆಗುವಂಗ ಕಾಣ್ತೈತೆ ಅಂದವ ಡಾಕ್ಟ್ರ.
ಮತ್ತಿದು ಪೇಷಂಟ್ ಬತ್ತೆ. ಹೌದು.
ಹೀಗಾಗತ್ತೈತಿ ಬಾಬಾ ಅಂದವ.
ಬಾ ಒಳಗ.
ಬಾ ಒಳಗೆ ಕುಂಡು ಕುರ್ಚೆ ಮ್ಯಾಗಂದ.
ಹೌದು.
ಕುರ್ಚೆ ಮ್ಯಾಲ ಕುಂತ ಮತ್ತ ಡಾಕ್ಟರ್ ತನ್ನ ಕಂಪೌಂಟಿಗೆ, ಓ ಬಾಯಿ ರಾಕಿಲ್ ಗಿಂಡೆ ಅಂದ.
ಏನಂತಾನ? ಓ.
ಮತ್ತ ಚುಮಣಿ ಹಣ್ಣಿ ತಗೊಂಡು ಬಾ ಅಂದ.
ಅಂದ್ರ ರೀ. ಹೌದು.
ಮತ್ತ ಲೋಟದೊಳಗ ಹಾಕಿ ಇಕಳಿಕಿ ಒಳಗ ಹತ್ತಿ ಹಿಡ್ದ, ಮತ್ತ ಬಾಯಿ ಒಳಗ ಗರ್ಬಿರ್ ಗರ್ಬಿರ್ ತಿರುವಾಕ ಹತ್ತ.
ಹೌದು ಹೌದು.
ಅವಾಗ ಪೇಷಂಟ್ ಗಾಬರಿ ಆಗತ್ತಾನ ಸಾಹೇಬ್ರಿಗೆ.
ಏನಂತ?
ಓ ಸಾಹೇಬ್ರ,
ಓ ಸಾಹೇಬ್ರ,
6 ತಿಂಗಳ ಹಿಂದೆ ಬಂದಾಗೂ ಇದ ಚುಮಣಿಯನ್ನೇ ಹಚ್ಚಿ ನನ್ನ ಬಾಯಿ ತಿಕ್ಕಿದಿರ್ಲಿ ಅಂದವ.
ಹೌದು ಹೌದು.
ಅವ 6 ತಿಂಗಳ ಹಿಂದೆ ಅನ್ನೋದಟ್ಟ ತಾಪಾಶೆ ಅಂದೇವು ಮೊದಲು.
ಹೌದು ಹೌದು ಹೌದು.
ಏ ಹುಚ್ಚ, ನಿನ್ನೆ ಇವತ್ತಿನ ಗೊತ್ತಾಗೋಲತ್ತೆ, 6 ತಿಂಗಳ ಹಿಂದಿಂದ ನೆನಪುಳದು ಬತ್ತಿಲ್ಲ, ತಾಪಾಶೆ ಅಂದೆವು.
ಹೌದು ಹೌದು ಹೌದು.
ಇವು ಮತ್ತೆ ಎರಡು ಕಡೆ ತಲೆ ಕೆರ್ಕೊತ ಹೋಯ್ತ ಪಾಶೆ ಮತ್ತಂದ.
ಹೌದು ಹೌದು.
ಇವನು ಸಿಟ್ಟಿಗೇರಿದಲ್ಲ,
ಸಾವಿರ ಹೋಗ್ಯಾವ ರೊಕ್ಕ.
ಸಾವಿರ ಹೋಗಿ ಸಾವಿರ ಯಾವಾಗ ವಸೂಲು ಮಾಡ್ಲಿ ಅಂತೇಳಿ ಈ ಪೇಷಂಟ್ ಕೂತು.
ಮತ್ತೇನ್ ಮಾಡ್ತಾನ?
ಮತ್ತೆ ಕೆಲವೊಂದು ದಿವಸ ಹೋಯ್ತು, ಡಾಕ್ಟರ್ ಬಲ್ಲೆ ಹೋದ.
ಹೌದ್. ಏನ್ ಮಾಡ್ತಾನ?
ಓ ಸಾಹೇಬ್ರ,
ಓ ಡಾಕ್ಟರ್ ಸಾಹೇಬ್ರ,
ಎಟ್ಟನು ತಡ ಇಲ್ಲ ಡಾಕ್ಟರ್ ಅಂತಾನ, ಬತ್ತ ನನ್ನ ಪೇಷಂಟ್ ಅಂದವ.
ಹೌದು.
ಡಾಕ್ಟರ್ ಬಹಳ ಶಾಣೆ ಇದ್ದಲ್ಲ.
ಹೌದು ಹೌದು.
ಅವಾಗ ಡಾಕ್ಟರ್ ಹೋಗಿ ನಮಸ್ಕಾರ ಮಾಡಿ ಡಾಕ್ಟರ್ ಹೇಳ್ತಾನ, ಸಾಹೇಬ್ರ, ನನಗ್ ಒಟ್ಟ ಕಣ್ಣೇ ಕಾಣುವಲ್ದರಿ ಅಂದವ.
ಏನ್ ಹೇಳ್ತಾನ? ಸಾಹೇಬ್ರ, ಹೌದು ಹೌದು.
ಬರೇ ಕತ್ಲ್ಯಾಗ ಹೋದಂಗ ಆಗ್ತದ, ಮುಂದೆ ಏನಂತ ಗೊತ್ತಾಗವತ್ತು, ನನಗ ಕಣ್ಣೇ ಕಾಣುವಲ್ದಿರಿ ಸಾಹೇಬ್ರಂದ.
ಹೌದು ಹೌದು.
ಆವಾಗ ಡಾಕ್ಟರ್ ಸಾಹೇಬ್ರ ಅಂತಾರ, ಬಾಬಾ, ಇದ್ದರ ಔಷಧ ನನ್ನ ಬಲ್ಲೆ ಇಲ್ಲ ಅಂತಂದ್ರು.
ಏನಂತ ಹೇಳ್ತಾರ? ಓ ಬಾಬಾ, ಹೌದು ಹೌದು.
ಇಲ್ಲ ಅನ್ನೋದಟ್ಟ ತಡ ತಾ ಸಾವಿರ ಅಂದವು ಮೊದಲು ಪೇಷಂಟ್.
ಹೌದು ಹೌದು.
ತಾ 5,000 ಒಂದು ಪೇಟಿ ಡಾಕ್ಟರ್ ಆ ಕಡೆ ಕಡೆ ಕಿಶಾಗ ಅಳಿಗಾಡಿಸಿ
ಏನ್ ಮಾಡ್ತಾನ ಬೆರಿಕಿ ಡಾಕ್ಟ್ರ?
ಬೆರಕೆ ಡಾಕ್ಟರ್ 100 ರೂಪಾಯಿ ನೋಟ್ ತೆಗೆದ, ತುಗಾ ಇದು ಸಾವಿರದ ಐತೆ ಅಂತೇಳಿ ಅವನ ಕೈಯಾಗ ಕೊಟ್ಟು ಬಿಟ್ಟ.
ಹೌದು ಹೌದು.
ಅವಾಗ ಪೇಷಂಟ್ ಅಲ್ಲೇ ಹಿಂಗ ನೆಟ್ಟಿಗನ್ನ ಹಚ್ಚಿ ನೋಟ್ ನೋಡ್ತಿದ್ದ.
ಹಾ.
ಯಾಕ ಕಣ್ಣು ಕಾಣೋದಿಲ್ಲ ಅಂದಿದ್ಲ.
ಹೌದು.
100 ನೋಟಿಗೆ ನೆಟ್ಟಿಗನ್ನ ಹಚ್ಚಿ ನೋಡ್ತಿದ್ದ. ಡಾಕ್ಟರ್ ಸಾಹೇಬ್ಗತ್ತಾನ, ಓ ಸಾಹೇಬ್ರ,
ಏನಂತ? ಓ ಡಾಕ್ಟರ್ ಸಾಹೇಬ್ರ,
ಇದು ಸಾವಿರದಲ್ರಿ, ಬರೇ 100 ರೂಪಾಯಿ ಐತ್ರಿ ಅಂದ. ಇವ 100 ಐತೆ ಅನ್ಗುಡ್ದ ಕಣ್ಣು ಕಾಣ್ತಿಲ್ಲ ತಾಪಾಶೆ ಅಂದ ಮತ್ತ ಡಾಕ್ಟರ್.
ಆಹಾ. ಹೌದು ಹೌದು.
ಇದು ಪುಣ್ಯಕಣ್ಣ, ನಿಮ್ಮ ಆಟ ನಮ್ಮ ಮುಂದೆ ನಡೆಯಂಗಿಲ್ಲ.
ಆಹಾ, ಕಡೆ ಅದು.
ಹಾ, ನೀವ್ ಏನು ಸಿದ್ಧರು ಸಿದ್ಧಾಟಿಕೆ ಮಾತಾಡ್ರಿ, ಈ ಶರಣರು ಸಿದ್ಧರು ಮಾಡಿರ್ತಕ್ಕಂಥ ಪವಾಡಗಳು ಇವು ಜಗತ್ತಿನ ಒಳಗೆ ಕೀರ್ತಿಯನ್ನ ಉಳಿಸ್ಯಾವ.
ಹೌದು. ಹೌದು. ಹೌದ್ರಿ ಸರ.
ಇನ್ನ ಬಾಳ್ಯಾನು ಮಾತನಾಡಲಾರ್ದೆ
ಬಾಳೇನು ಮಾತನಾಡಲಾರದೆ
ಒಂದು ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಬಾಳೆ ಹೊಕ್ಕದ.
ಹಾಡಿ ಮಾಡ್ತಾರ.
ಅದಕ್ಕ ಇನ್ನೊಂದು ಮಾತು ಹೇಳಿದ್ರು ನಮ್ಮ ಆ ಹಿರಿಯರು, ಹಾಲು ಮತದೊಳಗ ಅವ್ರಿಗೆ ಏನ್ ಮಾಡ್ರಪ್ಪ ಅಂತಂದ್ರ ಆ ಮಾಳಿಗರಾಯ ಅಮೋಘಸಿದ್ಧ ಬೀರ್ ದೇವರ ಅವರ ಸಾಕಳಿ ಒಳಗ ಪ್ರಶ್ನೆಗಳನ್ನು ಮಾಡಿ ಹೇಳ್ಯಾರ. ಇದೇ ನಮ್ಮ ಪುಂಡ್ಲಿಕಣ್ಣವರು ಒಂದು ಹಾಡ ಹಾಡಿದ್ರು.
ಟೈಮ್ ಆಗೈತಿ, ಎರಡಾಗೈತಿ.
ಏನಾಗೈತಿ?
ಎರಡಾಗೈತಿ, ಇನ್ನೇನು ಪ್ರಶ್ನೆ ಬೇಡ. ಚಾಲ್ ಹಾಡು ನೋಡಿ.
ಇಲ್ಲ. ಅದಕ್ಕ ಒಂದ ಮಾತು ಏನಪ್ಪಾ ಅಂತಂದ್ರ ನಮ್ಮ ಪುಂಡ್ಲಿಕಣ್ಣಾಗ ಬಾರಮತಿ ನಾಡಿಗೆ ಬರಗಾಲ ಬಿತ್ತು, ಬಾರಾಮತಿ ಅರಸಿಗೆ ತೇರಾಮತಿ ಗೌಡಿಕೆಯನ್ನು ತಗೊಂಡು ಸೋಮರಾಯ ತುಕ್ಕಪ್ರಾಯ ಜಕ್ಕಪ್ಪ ಮಾಳಪ್ಪ 700 ಕಿಲ್ಲಾರಗಳನ್ನ ಹೊಡ್ಕೊಂಡು ಮೈಸ್ಕೊತ್ತ ಬಂದ್ರು.
ಹೌದು.
ಸೊನ್ನಾರಿ ಸಿದ್ಧ ಬೈರಿ ಅವರಿಗೆ ಕಿಲ್ಲಾರಗಳನ್ನ ಕೊಟ್ರು ಅಂತ ಹೇಳಿದ್ರು.
ಹೌದು.
ಎಲ್ಲಿ? ಜಕ್ಕಪ್ಪ ಮಾಳಪ್ಪ ಸೋಮರಾಯ ತುಕ್ಕಪ್ರಾಯಾಗ.
ಹೌದು.
ಇದಕ್ಕಿಂತ ಹಿಂದೆ ಎಲ್ಲನ್ನ ಯಾವ ದೇವರಾಜನಿಂದ ದೀಪಕರಾಯ ದೂಪಕರಾಯ ಆನಕರಾಯ ಚಾನಕರಾಯ ಸೈರಿಕ ಬೊಮ್ಮರಾಯ ಆಲಕರಾಯ ಪಾಲಕರಾಯ ಕರಿಗೌಡ ಕೆಂಚಗೌಡ ಸೋಮರಾಯ ತುಕ್ಕಪ್ರಾಯ ಬರುತ್ತಕ್ಕ ಹಿಂದ ಆರೇಳು ತೆಲಿಗೆ ಇವ್ರಿಗೆ ಕಿಲ್ಲಾರಿದ್ದು.
ಹೌದು. ಹೌದು. ಹೌದು ಹೌದು.
ಈ ಸೊನ್ನಾರಿ ಸಿದ್ಧಬೈರಿ ಕಿಲ್ಲಾರು ಕೊಡುಕಿಂತ ಮೊದಲ ಅವು ಕಿಲ್ಲಾರು ಯಾರು ಕೊಟ್ಟಿದ್ರು?
ಹೌದು. ನೀವು ಹಾಡಿದ್ರೊಳಗ ವಿಷಯ ಇದು.
ಹಾ, ಈ 700 ಕಿಲ್ಲಾರುಗಳನ್ನ ಆ ಸೊನಾರಿ ಸಿದ್ಧಬೈರಿ ಕೊಟ್ಟಂತೇಳಿ ಹಾಡಿರಿ.
ಚಾಲ ಒಳಗ
ಈ ಮೊದಲ ಈ ಆರೇಳು ತೆಲಿಗೆ ಕಿಲ್ಲಾರಿದ್ದುಲ್ಲ, ಆ ಕಿಲ್ಲಾರುಗಳನ್ನ ಯಾರು ಕೊಟ್ಟಿದ್ರು?
ಹೌದು ಹೌದು.
ಮತ್ತ ಅವು ಕಿಲ್ಲಾರುಗಳಿದ್ದು ಅಂದ್ರ ಸೊನ್ನಾರಿ ಸಿದ್ಧ ಬೈರಿ ಎಲ್ಲಿ ಕಿಲ್ಲಾರು ಕೊಟ್ಟ?
ಇಷ್ಟೇ ಅದ.
ಇದು ನಿಮಗ ಸಿದ್ಧಾಂತಿಕ ಒಳಗೊಂದು ಘರ್ಷಣೆ ಅದ. ಇನ್ನು ಬಹಳೇನು ಮಾತನಾಡಲಾರ್ದೆ ಒಂದು ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದು.
ಹೌದು. ಮಂಗಳಾರತಿ ಮಾಡಕ್ ಕೊಡುನು.